ಹಾಯ್, ಹಲೋ, ನಮಸ್ತೆ. ನಾನು ಪಲ್ಲವಿ ಚಂದ್ರಶೇಖರ್. ಈಗಾಗಲೇ ಎಲ್ಲರೂ ಎಲ್ಲ ಮಕ್ಕಳು ನವೋದಯ ಎಕ್ಸಾಮು ಬರ್ದಿರಿ. ನವೋದಯದಲ್ಲಿ ಹೆಂಗೆ ಸಿಲೆಬಸ್ ಇತ್ತು, ಕ್ವಶನ್ ಪೇಪರ್ ಹೆಂಗಿತ್ತು, ಒ ಎಮ್ ಆರ್ ಶೀಟ್ ಹೆಂಗಿತ್ತು, ಅದರ ಸಿಲೆಬಸ್ ಹೆಂಗಿತ್ತು ಅನ್ನೋದು ಎಲ್ಲ ಕಲ್ತೀರಿ. ಅದರ ತದ್ವಿರುದ್ಧನೇ ಅನ್ಬೇಕು ಮೊರಾರ್ಜಿ ಎಕ್ಸಾಮು.
ಯಾಕಪ್ಪ ಹಂಗ್ಯಾಕದು?
ಅದು ಹೆಂಗಂದ್ರೆ, ಇದು ನವೋದಯದ್ದು ಬಂದು ಮೂರು ಚಾಪ್ಟರ್ ಇರುತ್ತಷ್ಟೇ, ಮೂರು ವಿಭಾಗಗಳು ಅಂದ್ರೆ ಮೆಂಟಲ್ ಎಬಿಲಿಟಿ, ಮ್ಯಾಥ್ಸು ಮತ್ತು ಲ್ಯಾಂಗ್ವೇಜು, ಮೂರು ಸಿಲೆಬಸ್ ಇರುತ್ತೆ, ಎಂಬತ್ತು ಮಾರ್ಕ್ಸ್ ಇರುತ್ತೆ. ಆದ್ರೆ ನಾವು ಮೊರಾರ್ಜಿ ಐದು ಚಾಪ್ಟರ್ಗಳನ್ನ ಒಳಗೊಂಡು, ಸಾರಿ, ಐದು ಸಿಲೆಬಸ್ ಹೊಂದಿರುತ್ತೆ.
ಸುಮ್ಮ ಸುಮ್ಮನೆ ಮಾತಾಡಂದ್ರೆ ಎಷ್ಟು ಮಾತಾಡ್ತೀವಿ. ಅದೇ ಏನಾರ ವಿಷಯ ಇಟ್ಕೊಂಡು ಮಾತಾಡ್ರಿ ಅಂದ್ರೆ ಎರಡು ನಿಮಿಷ ಮಾತಾಡೋಕ್ಕಾಗಲ್ಲ.
ಐದು ಯಾವುದಂದ್ರೆ Kannada, English, maths, social science, G K.
ಏನು ವಿಷಯ ಮಾತಾಡ್ತಿ?
ಕನ್ನಡಕ್ಕೆ ಟ್ವೆಂಟಿ ಮಾರ್ಕ್ಸು, ಇಂಗ್ಲೀಷಿಗೆ ಟ್ವೆಂಟಿ ಮಾರ್ಕ್ಸು, ಎಲ್ಲದಕ್ಕೂ ಟ್ವೆಂಟಿ ಟ್ವೆಂಟಿ ಮಾರ್ಕ್ಸು.
ಒನ್ ಟು ಫೋರ್ಟಿ ಕ್ವಶನ್ನ ಹೇಳಿದ್ದು ಎರಡು ನಿಮಿಷ ಮುಗಿಸಿದ.
ಇನ್ನು
ಹ್ಞೂ, ನೀನು ಟೂ ಟು ಟೆನ್ ಟೇಬಲ್ಸು ಏಳು ಒಂದು ನಿಮಿಷ ನಲ್ವತ್ತಾರು ಸೆಕೆಂಡ್ನಾಗ.
ಕನ್ನಡ, ಇಂಗ್ಲೀಷು, ಮ್ಯಾಥ್ಸು, ಸಮಾಜ ಏನೈತಿ, ಇದು ನೀವೇನು ಐದನೇ ಕ್ಲಾಸ್ ತರಗತಿ ಓದ್ತಿರ್ತೀರಿ ಅದೇ ಸಿಲೆಬಸ್ನಲ್ಲಿರೋದೇ ಚಾಪ್ಟರ್ ಇರುತ್ತೆ. ಇನ್ನು ಟ್ವೆಂಟಿ ಪರ್ಸೆಂಟು ಅಂದ್ರೆ ನೈಂಟಿ ಪರ್ಸೆಂಟ್ ಬಂತು ನೀವೇನು ಒನ್ ಟು ಫಿಫ್ತ್ ಓದಿರ್ತೀರಿ ಅದರಲ್ಲಿರೋದೇ ಇರುತ್ತೆ. ಇನ್ನು ಟೆನ್ ಪರ್ಸೆಂಟ್ ಏನೈತಿ, ಜಿ ಕೆ ಏನೋ ಒಂದು ವಿಷಯ ಐತಿ, ಜಿ ಕೆದಲ್ಲಿರೋ ಕ್ವಶನ್ ಆನ್ಸರ್ ಬಿದ್ದಿರ್ತಾವೆ. ಅಂದ್ರೆ ಜನ್ರಲ್ ನಾಲೆಜು, ಹೊರಗಿಂದೆಲ್ಲ ಕ್ವಶನ್ಸು ಕೇಳಿರ್ತಾರೆ.
ಆಯ್, ಏನಾಯ್ತು ಅದು?
ಒಟ್ಟಾರೆಯಾಗಿ ಇದು ಹಂಡ್ರೆಡ್ ಮಾರ್ಕ್ಸಿಗಿರುತ್ತೆ, ಹಂಡ್ರೆಡ್ ಕ್ವಶನ್ ಇರುತ್ತೆ, ಒಂದಕ್ಕೆ ಒಂದು marks.
ಪ್ರೀತಿಯಿಂದ ಕರಿ ಹೆಸರಂದಿನಿಲ್ಲ. ನಿನ್ನ ಹುಚ್ಚಿ.
Same objective type of questions ಇರುತ್ತೆ.
ಏಯ್, ಯಾಕೆ
ಒಂದಕ್ಕೆ ಒಂದು ಕ್ವಶನಿಗೆ ನಾಲ್ಕು ಆಪ್ಷನ್ಸ್ ಇರುತ್ತೆ, ಎ ಬಿ ಸಿ ಡಿ ಅಂತ.
ಕೋಪ ಯಾಕೆ ಬರುತ್ತೆ?
ಅದಕ್ಕೊಂದಕ್ಕೆ ನೀವು ಒ ಎಮ್ ಆರ್ ಶೀಟಲ್ಲಿ ಏನು ಮಾಡಬೇಕು, ಶೇಡ್ ಮಾಡಬೇಕಾಗಿರ್ತೈತಿ. ಇನ್ನೊಂದು, ನವೋದಯ ಸಿಲೆಬಸ್ಸಿಗೂ ಮೊರಾರ್ಜಿ ಸಿಲೆಬಸ್ಸಿಗೂ ಜಾಸ್ತಿ ಡಿಫ್ರೆನ್ಸ್ ಐತಿ.
ಅವ್ರ ಏ ಸ್ಕೂಲಾಗ ಅನ್ಬಾರ್ದವ. ಇಲ್ಲ ಇಲ್ಲ, ಹೇಳಲ್ಲ.
ಯಾಕಂದ್ರೆ ನವೋದಯ ಸಿಲೆಬಸ್ಸಲ್ಲಿ ನಲ್ವತ್ತು ಮಾರ್ಕ್ಸಿಂದು ಮೆಂಟಲ್ ಎಬಿಲಿಟಿನೇ ಇರುತ್ತೆ.
ಏ, ಯಾಕೆ ವೈಷ್ಣವಿ?
ಆದರೆ ಮೊರಾರ್ಜಿಲಿ ಹಂಗಿರಂಗಿಲ್ಲ, ಹಂಡ್ರೆಡ್ ಕ್ವಶನ್ನೇ ಇರ್ತವೆ.
ನೀನರೇ ಅವಳ ಅಂತಾಳ.
ಕ್ವಶನ್ನಿಗೆ ನೀವು ಆನ್ಸರ್ ಮಾಡಬೇಕಾಗತ್ತೆ.
ಹ್ಞೂ, ಮತ್ತು ಅವನು ಅಣ್ಣನೇ ಇಲ್ಲ.
ಮತ್ತು ಇನ್ನೊಂದು ಏನಂದ್ರೆ, ಸ್ವಲ್ಪ ಎಕ್ಸಾಮ್ ಡೇಟು ಹತ್ತಿರ ಬಂತು, ಫೆಬ್ರವರಿ ಫಿಫ್ಟೀನು. ಯಾವಾಗಂದ್ರೆ ಈಗ ಆಲ್ರೆಡಿ ಜನವರಿ ಫಿಫ್ಟೀನಿಂದ ಟ್ವೆಂಟಿ ಫೈವ್ ತನಕ ಅಪ್ಲಿಕೇಶನ್ ಡೇಟ್ ಹಾಕೋದೈತಿ ಎಕ್ಸಾಮ್ದು ಮೊರಾರ್ಜಿದು. ಬೇಗ ಅಪ್ಲಿಕೇಶನ್ ಹಾಕ್ಕೊಳ್ರಿ. ಅದೇ ರೀತಿ ಬೇಗ ಎಕ್ಸಾಮ್ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಒತ್ತು ಕೊಟ್ಟು ಓದ್ರಿ. ನೀವು ಕಿ ಮೊರಾರ್ಜಿ ಒಂದು ಎಕ್ಸಾಮ್ ಬರೆದ್ರೆ ನೀವು ಸೆಲೆಕ್ಟ್ ಆಗೋ ಸೀಟ್ಗಳು ಕಿತ್ತೂರು ರಾಣಿ ಚೆನ್ನಮ್ಮ, ಏಕಲವ್ಯ, ಅಟಲ್ ಬಿಹಾರಿ ವಾಜಪೇಯಿ, ಬಿ ಆರ್ ಅಂಬೇಡ್ಕರು, ಇದೇ ರೀತಿ ಎಷ್ಟು ವಸತಿ ಶಾಲೆಗಳದಾವ ಅಷ್ಟು ವಸತಿ ಶಾಲೆಗಳಿಗೂ ನಿಮ್ಮನ್ನು ಆಯ್ಕೆ ಮಾಡ್ಕೋತಾರೆ. ಯಾಕಂದ್ರೆ ಈಗ ಆಲ್ರೆಡಿ ಒ ಎಮ್ ಆರ್ ಶೀಟ್ ಹೆಂಗೆ ತುಂಬಬೇಕು ಅಂತ ನವೋದಯ ಎಕ್ಸಾಮ್ ಬರೆದಿರೋ ಮಕ್ಳಿಗೆ ಗೊತ್ತಿರ್ತೈತಿ. ಇನ್ನು ಬರೀ ಮೊರಾರ್ಜಿ ಬರೆಯೋ ಮಕ್ಳಿಗೆ ಗೊತ್ತಿರೋಂಗಿಲ್ಲ. ಅವರು ಏನಾದರೂ ಗೊತ್ತಾಗಬೇಕು ಅಂದ್ರೆ ನಾನು ಒ ಎಮ್ ಆರ್ ಶೀಟ್ ಹೆಂಗೆ ತುಂಬಬೇಕು ಅನ್ನೋದು ಒಂದು ವಿಡಿಯೋ ಹಾಕೀನಿ, ಆ ವಿಡಿಯೋನಲ್ಲಿ ನೋಡಿರಿ. ಇದಕ್ಕೂ ಸೇಮ್ ನಾಲ್ಕು ಆಪ್ಷನ್ಸ್ ಇರ್ತೈತಿ, ಮತ್ತು ನಾಲ್ಕರಲ್ಲಿ ಒಂದಕ್ಕೆ ಸರಿಯಾದ ಆನ್ಸರ್ನ ತುಂಬಬೇಕಾಗಿರ್ತೈತಿ. ಇದಕ್ಕೂ ಎರಡು ಅವರ್ ಎಕ್ಸಾಮ್ ಇರ್ತೈತಿ.
ಆದ್ರೇನು ನವೋದಯ ಬಂದು ಎಂಬತ್ತು ಮಾರ್ಕ್ಸಿಗೆ ಬರಿತೀರಿ. ಇದು ಎಂಬತ್ತು ಕ್ವಶನ್ ಇರ್ತವೆ, ಇದು ಹಂಡ್ರೆಡ್ ಕ್ವಶನ್ ಇರ್ತೈತಿ. ಸ್ವಲ್ಪ ನೋಡಿ. ಆದ್ರೆ ನವೋದಯ ಸಿಲೆಬಸ್ಸು ಸ್ವಲ್ಪ ಈಸಿ ಇರುತ್ತೆ, ಇದು ಸ್ವಲ್ಪ ಡಿಫಿಕಲ್ಟ್ ಇರುತ್ತೆ. ಯಾಕಂದ್ರೆ ಎಲ್ಲ ಓದಿರೋ ಸಿಲೆಬಸ್ಗಳು. ಇದು ಡೈಗ್ರಾಮಲ್ಲೇ ನಿಮಗೆ ಫೋರ್ಟಿ ಮಾರ್ಕ್ಸ್ ಅಂದ್ರೆ ಅಲ್ಲೇ ಬಂದುಬಿಡುತ್ತೆ, ಈಸಿ ಇರುತ್ತೆ. ಇಲ್ಲಿ one to hundred one fourth fifth fourth fifth ಕ್ಲಾಸಿಂದು syllabus ಬೇಕಾಗಿರುತ್ತೆ ನೀವು. ಹಾಗಾಗಿ ಇವತ್ತಿಂದನೇ ಓದೋಕೆ ಸ್ವಲ್ಪ ಟ್ರೈ ಮಾಡಿರಿ. ಯಾಕಂದ್ರೆ ಡೈಲಿ ಎಕ್ಸಾಮು ಬೇಗ ಇರೋದ್ರಿಂದ ಸ್ವಲ್ಪ ಬೇಗ ಪ್ರಾಕ್ಟೀಸ್ ಮಾಡಿರಿ. Thank you. Video ನೋಡಿರಿ. ಇದೇ ರೀತಿ ಏನಾದ್ರು ನಿಮ್ಗೆ ಇನ್ಫಾರ್ಮೇಷನ್ ಗೊತ್ತಾದ್ರೆ ನಾನು ನಿಮಗೆ ತಿಳಿಸ್ತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. Thank you. All the best ಮಕ್ಕಳ ಎಲ್ರಿಗೂ, ಮೊರಾರ್ಜಿ ಎಕ್ಸಾಮ್ ಬರೆಯೋ ಮಕ್ಕಳಿಗೆ.